ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಇಂದು ಧಾರವಾಡ ಜಿಲ್ಲೆ ಧಾರವಾಡ ಹನ್ನೊಂದನೇ ಲೋಕಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಲೋಕಸಭೆ ಚುನಾವಣಾ ಯಾತ್ರಾ. ಈ ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ಮುಖಂಡರಾಗಿರ್ತಕ್ಕಂಥ ವಿಜಯ್ ಕುಲಕರ್ಣಿ ಸರ್ ಅವರು ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ವಿಶೇಷ ಸಂದರ್ಭದಲ್ಲಿ ಭಾಗಿಯಾಗಿದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ.
ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಲೋಕಸಭೆ ಚುನಾವಣೆ ವಿಷಯದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಸುಮಾರು ದಿವಸದಿಂದ ಕಾಯ್ತಾ ಇದೆ, ಆ ಸೌಭಾಗ್ಯ ನಿಮ್ ಜೊತೆ ಇವತ್ತು ಕೊಡುವಂತು. ನನ್ನ ಮೊದಲನೇ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ, Congress versus B J P, guarantee versus ಚಂಬು ಅನ್ನುವಂಥ ಏನು ಈ ರಾಜಕೀಯ ಬೆಳವಣಿಗೆ ನಡೀತಾ ಇದೆ?
ಕಾಂಗ್ರೆಸ್ ವರ್ಸಸ್ ಬಿ ಜೆ ಪಿ ಅನ್ನೋದಕ್ಕಿಂತ ಹೆಂಗಾಗೈತಪ್ಪ ಅಂತ ಇವತ್ತಿಗೆ ಬಿ ಜೆ ಪಿ ಪಾರ್ಟಿನ ಉಳಿದಿಲ್ಲ. ಕಾರಣ ಏನಂತಂದ್ರೆ ಅವರು ಒಂದೇ ಒಂದು ಫೇಸ್ ಇಟ್ಕೊಂಡು ಹೋಗೋದು, ಮಾನ್ಯ ಮೋದಿ ಸಾಹೇಬ್ರ ಫೇಸ್ ಇಟ್ಕೊಂಡು ಹೋಗ್ತಾರ. ಎಲ್ಲಿ ನೋಡಿದ್ರು ತಮ್ಮ ಫೇಸ್ ಇಟ್ಕೊಂಡು ಹೋಗಕ್ಕೆ ಅವ್ರಿಗೆ ಯಾವ ವ್ಯಾಲ್ಯೂನೂ ಇಲ್ಲ. ಮೋ ಭಾಳ ಅಂದ್ರೆ ಮೋದಿಯವ್ರ ಫೇಸ್ ಇಟ್ಕೊಂಡು ತಾವು ಮತ ಕೇಳ್ತಾರೆ. ಈಗಾಗಲೇ ತಮ್ಗೆ ಗೊತ್ತಿದ್ದಂತನೇ ಐತಿ, ದೇಶಾದ್ಯಂತ ಬರೇ ಬ ಯಾವತ್ತೂ ಚಂಬು ಚಂಬುದ ಬಗ್ಗೆ ಕೇಳ್ತೀವಿ. ಚಂಬುದ ಬಗ್ಗೆ ನಾವು ಮಾತಾಡೋದು ಸತ್ಯ ಐತಿ. ಇವತ್ತಿನ ದಿವಸ ನಾವು ಸುಪ್ರೀಂ ಕೋರ್ಟಿಗೆ ಹೋಗಿ ಎಲ್ಲ ನಮ್ಮ ಇದನ್ನ ಹಕ್ಕುಗಳನ್ನ ಪಡ್ಕೋಬೇಕಾತು. ಇವತ್ತು ತಮಗೂ ಗೊತ್ತಿದ್ದಂತ ಐತಿ, ರಾಜ್ಯಾದ್ಯಂತ ಇವ್ರು ಏನು ಕೊಡ್ತೀನಿ ಅಂದಿದ್ರಪ್ಪ, ರಾಜ್ಯಾದ್ಯಂತ ಕೊಡುವಂಥ ಎಲ್ಲ ಪ್ರಾಮಿಸ್ಗಳನ್ನು ಇವತ್ತಿನ ಒಂದು ಈಡೇರ್ಸಕ್ಕಾಗಿಲ್ಲ. ಹಾಂ, ಒಂದು ಎಂಪ್ಲಾಯ್ಮೆಂಟ್ ಕೊಡ್ತೀನಿ ಅಂದ್ರು, ಕೋಟ್ಯಾಂತರ ಗಟ್ಟಲೆ ಎಂಪ್ಲಾಯ್ಮೆಂಟ್ ಕೊಡ್ತೀನಿ ಅಂದ್ರು, ಎರಡು ಕೋಟಿ ಉದ್ಯೋಗಗಳನ್ನು ಕೊಡ್ತೀನಿ ಅಂದ್ರು, ಎಲ್ಲಿದೆ?
ಎರಡು ಕೋಟಿ ಉದ್ಯೋಗ.
ಎರಡು ಕೋಟಿ ಅಲ್ಲ, ಎರಡು ಲಕ್ಷನೂ ಕೂಡ ಕೊಡೋಕ್ಕಾಗಿಲ್ಲ ಇವ್ರ ಕಡೆಯಿಂದ.
ಸರಿ, ವಿನೋದ್ ಅಸೂಟಿ ಅವರಿಗೆ ಪ್ರಚಾರಕ್ಕೆ ಹಾಕೋದ್ರಿಂದ, ವಿನೋದ್ ಅಸೂಟಿ ಅವರು ಸ್ಪರ್ಧೆ ಮಾಡೋದ್ರಿಂದ ಇದೊಂದು ಡಮ್ಮಿ ಕ್ಯಾಂಡಿಡೇಟ್ ಈಸಿ ಚುನಾವಣೆ ಸುಲಭವಾಗಿದೆ ಅಂತ ಹೇಳಿ ಭಾರತೀಯ ಜನತಾ ಪಕ್ಷದಲ್ಲಿ ಕೆಲವೊಂದಿಷ್ಟು ಜನ ಮಾತನಾಡ್ತಾರೆ.
ಕಾಲಕ್ಕೆ ಮಾನ್ಯ ಪ್ರಹ್ಲಾದ್ ಜೋಶಿ ಅವ್ರಿಗೆ ಎಲ್ಲರೂ ಕೂಡ ಡಮ್ಮಿ ಕ್ಯಾಂಡಿಡೇಟ್ ಆದ್ರು. ಆದ್ರೆ ಪ್ರಹ್ಲಾದ್ ಜೋಶಿ ಅವರು ಗೆದ್ದ ದಿವಸ ಎಲ್ಲರಿಗೂ ಗೊತ್ತಾತು ಇದು ಡಮ್ಮಿ ಕ್ಯಾಂಡಿಡೇಟ್ ಅಲ್ಲ ಅಂತ. ಹಂಗ ನಮ್ಮ ಕ್ಯಾಂಡಿಡೇಟ್ ಕೂಡ ಹಂಗ ಇವತ್ತಿನ ದಿವಸ ಏನ್ ಡಮ್ಮಿ ಅಂತಾರೆ ವಿನೋದ್ಗೆ ಎಲ್ಲರೂ ಮಾತಾಡ್ಲಿ, ಅವನೊಬ್ಬ ಒಳ್ಳೆ ವ್ಯಕ್ತಿ, ಅವನು ಖಚಿತವಾಗಿ ಗೆಲ್ತಾನಂತ ನನ್ನ ಆತ್ಮವಿಶ್ವಾಸ ಇದೆ. ಜನರೆಲ್ಲರೂ ವಿನೋದ್ ಅಸೂಟಿನ ಗೆಲ್ಸ್ಬೇಕಂತ ಮನಸ್ಸು ಕೂಡ ಮಾಡಿದ್ರು.
ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಕಾಂಗ್ರೆಸ್ಸಿನ ಐದು ಪ್ಲಸ್ ಐದು ಗ್ಯಾರಂಟಿ, ಕರ್ನಾಟಕ ರಾಜ್ಯದಲ್ಲಿ ಅನುಷ್ಠಾನವಾಗಿರ್ತಕ್ಕಂಥ ಐದು ಗ್ಯಾರಂಟಿ, ಇಂಡಿಯಾ ಮೈ ಮೈತ್ರಿಕೂಟದ ಒಂದು ಲಕ್ಷ ರೂಪಾಯಿ, ಮೂವತ್ತು ಲಕ್ಷ ಸರ್ಕಾರಿ ಹುದ್ದೆ ಮತ್ತು ಒಂದು ಲಕ್ಷ ರೂಪಾಯಿ ಯುವಕರಿಗೆ ನೇಮಕಾತಿ.
ನಾವು ನಾವು ನುಡಿದಂಥ ನಮ್ಮ ಸಿದ್ದರಾಮಯ್ಯನವ್ರು ನುಡಿದಂಥ ನಡೆದ ನಡೆದಂಥ ಸರ್ಕಾರ ನಮ್ದು. ಯಾಕಂತಂದ್ರೆ ಹೆಂಗೆ ನುಡಿದೇವಿ ಅದ್ರ ಪ್ರಕಾರ ನಾವು ನಡೆದೇವಿ. ಯಾಕಂದ್ರೆ ನಾವು ಐದು ಗ್ಯಾರಂಟಿಗಳನ್ನ ಏನು ಕೊಡ್ತೇವೆ ಅಂದಿದ್ದು ಐದು ಗ್ಯಾರಂಟಿನ ನಾವು ಅಷ್ಟೂ ಎಲ್ಲ ಜನರಿಗೆ ತಲುಪಿಸೇ ಕೊಟ್ಟಿದ್ದೇವೆ ಆಲ್ರೆಡಿ.
ಸರಿ, ವಿನಯ್ ಕುಲಕರ್ಣಿ ಅವರ ಮುಂದಾಳತ್ವದಲ್ಲಿ, ವಿನಯ್ ಕುಲಕರ್ಣಿ ಅವರ ಒಂದು ಮಾರ್ಗದರ್ಶನದ ಮೇಲೆ ವಿಜಯ್ ಕುಲಕರ್ಣಿ ಅವರು ಕ್ಷೇತ್ರದಲ್ಲಿ ಧುಮುಕ್ತಾರೆ. ಇವರು ಎಲ್ಲಿ ಹೋಗ್ತಾರೆ ಅವರದ್ದೇ ಹವಾ, ಅವ್ರದ್ದೇ ಸ್ಟೈಲ್.
ಈಗ ತಮಗೆ ಗೊತ್ತಿದ್ದಂತೆ ಐತಿ ನನ್ನ ಕುಟುಂಬ ಬಗ್ಗೆ. ನನ್ನ ಅಜ್ಜನವರಾದ ಎಂ ಕೆ ಕುಲಕರ್ಣಿ ಅವರು ಅವರು ಕೂಡ ಐದು ಬಾರಿಗೆ ನವಲಗುಂದದಿಂದ ಎಮ್ ಎಲ್ ಎ ಆಗಿದ್ದರು. ನಾನು ಕೂಡ ಯುವ ಎನ್ ಎಸ್ ವಿದ್ಯಾರ್ಥಿ ಕಾಂಗ್ರೆಸ್ನಿಂದ ಹಿಡಿದು you youth ಕಾಂಗ್ರೆಸ್ನಿಂದ ಹಿಡಿದು ಕೆ ಪಿ ಸಿ ಸಿಗೆ ಇವತ್ತಿಗೆ ನಾನು ಕೂಡ ಒಬ್ಬ ಸದಸ್ಯನಾಗಿದ್ದರಿಂದ ಇವತ್ತಿಗೆ ವಿನಯ್ ಅವರಾಗಲಿ ನಾನಾಗಲಿ ನಾವೆಲ್ಲ ನಮ್ಮ ವಿದ್ಯಾರ್ಥಿ ಜೀವನದಿಂದ ಹೋರಾಟ ಮಾಡ್ಕೊಂಡ್ಬಂದು ನಮ್ಮದೇ ಆದಂಥ ಒಂದು ಛಾಪುಗಳನ್ನು ಮೂಡಿಸ್ಕೊಂಡಿದ್ದೀವಿ. ಅದಕ್ಕೆ ನಮಗೆ ಕೂಡ ಯುವ ಯುವಕರಿಗೂ ಅವರ ಕಷ್ಟ ಸುಖದಲ್ಲಿ ನಾವು ಸ್ಪಂದಿಸ್ತೇವೆ ಅಂತಲೇ ಇವತ್ತಿಗೆಲ್ಲ ನಮ್ಮದೇ ಆದಂಥ ಒಂದು ಇದಿದೆ.
ನವಲ್ಗುಂದದಲ್ಲಿ ಎಲ್ ಟಿಕೆಟ್ಗಾಗಿ ಫೈಟ್ ಮಾಡ್ತಾ ಇದ್ರಿ, ಎಲ್ಲೋ ಒಂದು ಕಡೆ ನಿರಾಸೆ ಆಯಿತು. ಆದ್ರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ದ್ರೋಹ ಮಾಡದಂತೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ವಿಜಯ ಕುಲಕರ್ಣಿ.
ಹೈಕಮಾಂಡು ಡಿಸಿಷನ್ ತೊಗೊಂಡಿದ್ದಕ್ಕೆ ನಾವು ಪಕ್ಷದಾಗಿದ್ಮೇಲೆ ನಾವು ಎಲ್ಲದಕ್ಕೂ ತಲೆಬಾಗಬೇಕಾಕೈತಿ, ತಲೆಬಾಗಿ ನಾವು ಮಾಡಲೇಬೇಕಾಕೈತಿ. ಪಕ್ಷಕ್ಕೆ ದ್ರೋಹ ಮಾಡೋಕ್ಕಾಗಂಗಿಲ್ಲ. ಪಕ್ಷಕ್ಕೆ ದ್ರೋಹ ಮಾಡಿದ್ರೆ ತಾಯಿಗೆ ದ್ರೋಹ ಮಾಡೋದಂತ ನನ್ನ ಒಂದು ಅಭಿಪ್ರಾಯ.
ಸರಿ ಸರ್, ಈ ಬಾರಿ ಏನು ಸ್ಟ್ರಾಟಜಿಗಳನ್ನು ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಐದು ಐದನೇ ಬಾರಿಗೆ ಗೆದ್ದು ಬಿಗಿದು ಕೇಂದ್ರದಲ್ಲಿ ಅಧಿಕಾರ ನಡೆಸಬೇಕಂತ ಆಸೆ ಪಡ್ತಾ ಇರುವಂತ ಜೋಶಿಯವರು ಒಂದು ಕಡೆ, ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ವಿನೋದ್ ಅಸೂಟಿ ಒಂದು ಕಡೆ. ವಿನೋದ್ ಅಸೂಟಿ ಅವರನ್ನು ತಾವು ಗೆದ್ದೇ ಗೆಲ್ಲಿಸಬೇಕು. ಡಿ ಕೆ ನಾಯ್ಕರ್ ಅವರ ಮುಂದಾಳತ್ವದಲ್ಲಿ, ಡಿ ಕೆ ನಾಯ್ಕರ್ ಅವರ ದಿವಂಗತ ಡಿ ಕೆ ನಾಯ್ಕರ್ ಅವರ ಫೇಸ್ ನಲ್ಲಿ ವ್ಯಾಲ್ಯೂಯೇಷನ್ ದಲ್ಲಿ ಅಲ್ಲಿಂದ ಒಂದು ಗೆದ್ದು ಬಂದಿರತಕ್ಕಂಥ ವಿನೋದ್ ಅಸೂಟಿ ಅವರಿಗೆ ಗೆಲ್ಲಿಸ್ಲಿಕ್ಕೆ ಎಷ್ಟು ರಣತಂತ್ರಗಳನ್ನು ಕೊಡ್ತಾ ಇದೆ?
ಈಗಾಗಲೇ ನಾನು ಅದನ್ನ ನವಲಗುಂದಲ್ಲಿ ಪುನಃ ಪುನಃ ರಿಪೀಟ್ ಮಾಡ್ತಿದ್ದೆ. ಮಾನ್ಯ ಕೆ ಎನ್ ಗಡ್ಡಿಯವರು ಇದ್ದಾಗೂ ಕೂಡ ಹೇಳ್ತಾ ಇದ್ದೆ, ವಿನೋದ್ ಅಸೂಟಿಯವರು ಕೂಡ ಹೇಳಿದ್ದೆ. ಯಾವುದೋ ಕಾರಣಕ್ಕೆ ನಾವು ಐದು ಬೇರೆ ಲಿಂಗಾಯತರು ಕೊಟ್ಟಿದ್ದೀರಿ, ಐದು ಬೇರೆ ನಾವು ಲಿಂಗಾಯತರು ಸೋತಿದ್ದೀವಿ, ನೀವು ಯಾವುದೋ ಪರಿಸ್ಥಿತಿಯಾಗ ಹಿಂದೆ ಡಿ ಕೆ ನಾಯ್ಕರ್ ಸಾಹೇಬ್ರಿದ್ರು, ನೀವು ಈ ಬಾರಿಗೆ ನೀವು ಕುರುಬೂರಿಗೆ ಟಿಕೆಟ್ ಕೊಡ್ಬೇಕಂತ ಹೇಳಿ ವಿಜಯ್ ಕುಲಕರ್ಣಿ ಅವರೇ ಮೊಟ್ಟ ಮೊದಲೇದಾಗಿ ಹೇಳಿದ್ದು.
ಮೊದಲನೆಯ ಅಜೆಂಡಾ ಮತ್ತು ಮೊದಲನೆಯ ಕ್ಷೇತ್ರ ಬಗ್ಗೆ ಧ್ವನಿ ಎದ್ದ ಬದಲಾವಣೆಯ ಬಗ್ಗೆ ಧ್ವನಿ ಎತ್ತಿದ್ದು ವಿಜಯ ಕುಲಕರ್ಣಿ, ಅದು ಯಶಸ್ವಿಯಾಗಿದೆ. ಏನು ಸ್ಟ್ರಾಟಜಿಗಳನ್ನು ಮತ್ತು ಐದು ಬಾರಿ ಐದನೇ ಬಾರಿಗೆ ಹೊಸ ಪಾರ್ಲಿಮೆಂಟ್ ಸಚಿವರಾಗಿ ಕನಸು ಕಾಣ್ತಾ ಇರುವಂತ ಈಗಿನ ಸಂಸದರು ಮತ್ತು ಸಚಿವರು ಅವರಿಗೆ ಬದಲಾವಣೆ ಹಾದಿ ಕಡೆ ಹೋಗಲಿಕ್ಕೆ ವಿಜಯ ಕುಲಕರ್ಣಿ ಅವರ ಪಾತ್ರ ಮತ್ತು ವಿನಯ್ ಕುಲಕರ್ಣಿ ಅವರ ಬೆಂಬಲದಿಂದ ಎಷ್ಟು ಯಶಸ್ವಿ ಆಗ್ತಾ ಇದೆ?
ನಾವು ಈ ಬಾರಿಗೆ ವಿನೋದ್ ಅಸೂಟಿನೇ ಗೆಲ್ಸೇ ತೀರ್ತೇವೆ ಅಂತ ನಮ್ಗೆ ಆತ್ಮವಿಶ್ವಾಸ ಇದೆ. ಹಂಡ್ರೆಡ್ ಪರ್ಸೆಂಟ್ ಯಾವುದೋ ಕಾರಣಕ್ಕೂ ಜೋಶಿ ಸಾಹೇಬರು ಪಾರ್ಲಿಮೆಂಟಿಗೆ ಹೋಗಂಗಿಲ್ಲ ಅಂತ ನನಗೆ ಈ ಮತದಾರ ಮೇಲೆ ಸಂಪೂರ್ಣ ವಿಶ್ವಾಸ ಇದೆ.
ಸರಿ, ಕೊನೆ ಹಂತದಲ್ಲಿ ಎಷ್ಟು ಅಂತರದಿಂದ, ನಾಲ್ಕು ಲಕ್ಷ ಅಂತರದಿಂದ ನಾವು ಗೆಲ್ಲುತ್ತೇವೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದವರಿಗೆ, ಚಾರ್ ಸೋ ಪಾರ್ ಅನ್ನೋರಿಗೆ ಎಷ್ಟು ವಿಷಯಗಳಿಂದ ತಾವು ಹಿಂದೇಟಿಗೆ ಮತ್ತು ಅವರಿಗೆ ಎಷ್ಟು ಅಂತರದಿಂದ ಸೋಲಿಗೆ ಪಾತ್ರ ವಹಿಸ್ತಾ ಇದೆ?
ನಾವು ಸುಮಾರು ಎರಡು ಲಕ್ಷ ಅಂತರದಿಂದ ವಿನೋದ್ ಅಸೂಟಿ ಗೆಲ್ತಾರಂತೆ ನನ್ನ ಒಂದು ಇದಿದೆ ಅಭಿಪ್ರಾಯ.
ಯಾಕೆ ಸರ್ ನೀವು ನಾಲ್ಕು ಲಕ್ಷ ರೇಂಜ್ ರೇಂಜಲ್ಲಿ ನೀವು ಯಾಕೆ ಬರುವುದಿಲ್ಲ?
ನೋಡ್ರಿ, ಸುಮ್ಮನೆ ಖಾಲಿ ಮಾತಾಡೋದು ಏನಿಲ್ಲ. ಪ್ರಹ್ಲಾದ್ ಜೋಶಿ ಅವರು ಹಗಲ್ ಕನಸು ಕಾಣ್ತಾ ಇದಾರೆ. ಅವ್ರು ಯಾವುದೇ ಕಾರಣಕ್ಕೂ ಅವರ ಸೋಲು ಖಚಿತ.
ಸರಿ, ಕೊನೆಯದಾಗಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ನಿಮ್ಮ ಅಭಿಮಾನಿ ಬಳಗದವರಿಗೆ ಮತ್ತು ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಎಂಟು ವಿಧಾನಸಭಾ ಕ್ಷೇತ್ರದ ಹದಿನೇಳು ಲಕ್ಷ ಮತದಾರರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಾ ಸರ್?
ನಾನು ಎಲ್ಲ ಮತದಾರರಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ, ಎಲ್ಲರೂ ವಿನೋದ್ ಅಸೂಟಿ ಒಬ್ಬ ಒಳ್ಳೆ ಅಭ್ಯರ್ಥಿ, ಒಬ್ಬ ಸಂಭಾವಿತ ಮನುಷ್ಯ. ಅದಕ್ಕೆಲ್ಲರೂ ಅವಂಗ ಓಟ್ ಹೆಚ್ಚಿನ ಸಂಖ್ಯೆಯಿಂದ ಮಾಡಿ ಅವನ್ನ ಗೆಲ್ಲಿಸ್ಕೊಡ್ಬೇಕಂತ ಎಲ್ಲ ಸಮಾಜದ ಮುಖಂಡರಲ್ಲಿ, ಎಲ್ಲ ಸಮಾಜ ಯುವಕರಲ್ಲಿ ನಾನು ವಿನಂತಿ ಮಾಡಿ, ತಾಯಂದ್ರಲ್ಲಿ ಎಲ್ಲ ವಿನಂತಿ ಮಾಡಿ ಕೇಳ್ತಾ ನನ್ನ
thank you sir, ತುಂಬ ಧನ್ಯವಾದಗಳು ಇಷ್ಟದವರೆಗೆ ನಿಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ನಿಮ್ಮ ಒಂದು ರಾಜಕೀಯ ಪ್ರೈವೇಟ್ ಸಂದರ್ಭದಲ್ಲಿಯೂ ಕೂಡ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ರಿ. ನಿಮ್ಮ ಯಶಸ್ಸನ್ನು ಆಗಲಿ, ನಿಮ್ಮ ಮುಂದಾಳತ್ವದಲ್ಲಿ ಚುನಾವಣೆ ಯಶಸ್ವಿ ಆಗಲಿ ಅಂತ ಹೇಳ್ತಾ ಈ ಸಂದರ್ಶನ ಮುಗಿಸ್ತಾ ಇದ್ರೆ. ನಮಸ್ತೆ.
Thank you.